ಹಸಿರು ತೋರಣಗಳಿಂದ ಬಾಳೆ ಕಂಬವನ್ನು ನಾಗವಲ್ಲಿ ಗ್ರಾಮದಲ್ಲಿ ಸಿಂಗರಿಸಿ ಮನೆ ಮನೆಗಳಲ್ಲೂ ಹಬ್ಬ ಆಚರಿಸುವ ರೀತಿ ಸಿಂಗರಿಸಿ ತಿಂಗಳ ಜನಾಂಗದ ಯಜಮಾನರ ಅಪ್ಪಣೆಯ ಮೇರೆಗೆ ನಾಗವಲ್ಲಿ ಗ್ರಾಮ ಪಂಚಾಯಿತಿ ಮುಂಭಾಗ ದೊಡ್ಡದಾಗಿ ಶಾಮಿಯಾನ ಹಾಕಿಸಿ ಅಗ್ನಿ ಬನ್ನಿ ರಾಯಸ್ವಾಮಿಗೆ ವಿಶೇಷ ಪೂಜೆ ಮಾಡಿ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಹಾಗೂ ಮಜ್ಜಿಗೆ ಪಾನಕ ವಿತರಿಸಿ ಮಾತನಾಡಿದ ಜನಾಂಗದ ಯಜಮಾನರಾದ ಸಂಜೀವಯ್ಯನವರು, ನಾಗವಲ್ಲಿ ಗ್ರಾಮದಲ್ಲಿ ಸುಮಾರು ಇನ್ನೂರ ಐವತ್ತು ಹೆಚ್ಚು ಮನೆಗಳಿದ್ದು, ಇಂದು ನಾಲ್ಕನೇ ವರ್ಷದ ಅದ್ದೂರಿ ಜಯಂತ್ಯೋತ್ಸವ ಇದಾಗಿದ್ದು, ವರ್ಷದಿಂದ ವರ್ಷಕ್ಕೆ ಕಾರ್ಯಕ್ರಮದ ಯೋಜನೆಗಳು ಬದಲಾಗುತ್ತಿದ್ದು, ಇನ್ನು ಸಮಾಜದಿಂದ ಹೆಚ್ಚಿನ ಸಾಮಾಜಿಕ ಕಾರ್ಯಕ್ರಮಗಳು ನಡೆಯುವಂತಹ ಶಕ್ತಿ ಆ ನಮ್ಮ ಯುವಕರಿಗೆ ಅಗ್ನಿಬನ್ನಿ ರಾಯಸ್ವಾಮಿ ನೀಡಲಿ ಎಂದು ಸ್ಮರಿಸಿಕೊಂಡರು.
ಹಾಗಾಗಿ ತಹಸೀಲ್ದಾರ್ ಬೇಕಾದ್ರೆ ವಿದ್ಯೆಯನ್ನ ಕಲಿತು ಇಡೀ ಸಮಾಜದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಅವರ ಮುಂದೆ ನಿಲ್ಲುವಂತ ಸಾಮರ್ಥ್ಯವನ್ನು ಪಡೆಯಲು ಹೆಚ್ಚು.
ಸನ್ಮಾನ್ಯ ಬಂಧುಗಳೇ, ಈ ಸಂಖ್ಯೆ ಸಾಲದು. ನಮ್ಮ ಜನಾಂಗ ಇನ್ನೂರ ಇನ್ನೂರೈವತ್ತು ಜನ ಅಂದ್ರೆ ಬರೀ ಎಲ್ಲ ಒಂದು ಐವತ್ತಾರು ಜನ ಕುಂತಿದ್ದೀರಾ. ಎಲ್ಲರೂ ಮನೆಗೆ ಒಬ್ಬೊಬ್ಬರು ಅಂತ ಇನ್ನೂರ ಜನ ಬರ್ಬೇಕಾ.
ಜಯಂತ್ಯೋತ್ಸವ ನಾಗವಲ್ಲಿಯಲ್ಲಿ
ನಾಲ್ಕನೇ ವರ್ಷದ ಜಯಂತಿ ಸ್ವಾಮಿ.
ಎಷ್ಟು ಮನೆ ಗ್ರಾಮಗಳಿದ್ದಾವೆ?
ನಮ್ಮದು ಒಂದು ಇನ್ನೂರೈವತ್ತು ಮನೆ ಇದೆ.
ಇನ್ನೂರೈವತ್ತು ಮನೆ.
ಹಾ.
ಏನು ಅಗ್ನಿ ಬನ್ನಿರಾಯ ಸ್ವಾಮಿ ಮಹಾರಾಜರ ಇಲ್ಲ ಏನು ಇವ್ರದ್ದು ಇತಿಹಾಸ?
ಮಹಾರಾಜರು ನಮ್ಮ ಅಗ್ನಿ ತಿಗಳ ಸಮಾಜದ ಕುಲದೇವರು ಅದು. ಅದನ್ನ ನಾವು ನಾಲ್ಕನೇ ವರ್ಷದಿಂದ ಆಚರಣೆ ಮಾಡ್ಕೊಂಡ್ ಬರ್ತಾ ಇರ್ತೀವಿ.
ಯಾವ್ಯಾವ ರೀತಿ ಇಲ್ಲಿ ಆಚರಣೆ ಮಾಡ್ತೀರಾ?
ಜೋರಾಗಿ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ತಂದು ಊರಿನ ಪ್ರಮುಖ ಬೀದಿಯಲ್ಲಿ ಬರ್ಕೊಂಬಂದು ಇಲ್ಲಿ ಪಂಚಾಯತ್ ಹತ್ರ ಇಟ್ಟು ಪೂಜೆ ಮಾಡ್ತೀವಿ, ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹೌದಾ? ಏನು ನಿಮ್ದು ತಿಗಳ ಸಮಾಜದ ಅತಿ ಹಿಂದುಳಿದ ಸಮಾವೇಶ ಸಮಾಜ ಅಂತ ಹೇಳಿದ್ರು.
ಹೌದು, ನಮ್ ನಮ್ದು ಹಿಂದುಳಿದ ಸಮಾಜ, ವಿದ್ಯೆಯಲ್ಲಿ ರಾಜಕೀಯದಲ್ಲಿ ಎಲ್ಲದರಲ್ಲೂ ನಮ್ದು ಹಿಂದುಳಿದಿದೆ.
ಹಾಂ,
ಆದ್ರೆ ಈಗ ನಾವು ಮುಂದೆ ಬರಬೇಕು ಅಂತ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಸುಮಾರು ನಾವೆಲ್ಲರೂ ಒಂದು ಒಗ್ಗೂಡಿ ಒಂದು ರಾಜಕೀಯ ಮಟ್ಟದಲ್ಲಿ ಬೆಳಿಬೇಕು ಅಂತ ಸಾಧನೆ ಮಾಡ್ತಾ ಇದ್ದೀವಿ.
ಸರಿ.